ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ರಂಗಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಮಠ. ಇದೀಗ ಅವರ 40ನೇ ಜನ್ಮದಿನದ ಪ್ರಯುಕ್ತ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಬಹಳಷ್ಟು ಕಲಾವಿದರು, ಗಾಯಕರು ಆಗಮಿಸ್ತಾ ಇದ್ದಾರೆ. ಸಾಂಸ್ಕೃತಿಕ ಲೋಕವನ್ನು ಅಲ್ಲಿ ಸೃಷ್ಟಿ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಇನ್ನೇನು ಡಿಸೆಂಬರ್ ಇವತ್ತು ಅಂದರೆ ಇವತ್ತಿಂದ ಆರಂಭ ಆಗುತ್ತೆ. ಅದಕ್ಕೆ ಜೋಗಿ ಖ್ಯಾತಿಯ ಸುನೀತಾ ಅವರು ಗಾಯಕರು ನಮ್ಮ ಜೊತೆಗಿದ್ದಾರೆ. ಆ ಕಾರ್ಯಕ್ರಮದ ಕುರಿತಾಗಿಯೇ ಅವರು ಆಯೋಜಕರ ಜೊತೆಗೇನೆ ಬಹಳಷ್ಟು ಸಂತಸದಲ್ಲಿ ಇಲ್ಲಿ ತೊಡಗಿದ್ದಾರೆ. ಇನ್ನೊಂದ್ಸಲ ಅವರು ಯಾವ ರೀತಿಯಾಗಿ ಆ ಕಾರ್ಯಕ್ರಮದ ಕುರಿತಾಗಿ ಕಾರ್ಯಕ್ರಮದ ಯೋಜನೆಗಳನ್ನ ಮಾತನಾಡ್ತಾರೆ ಅಂತ ಕೇಳೋಣ. ಕಾರ್ಯಕ್ರಮದ ಬಗ್ಗೆ.
ಕಾರ್ಯಕ್ರಮದ ಬಗ್ಗೆ ಇವತ್ತು ನಮ್ಮದು ವಿಶೇಷ ಅಂದರೆ ರೈತರಿಗೆ ಸಂಬಂಧಪಟ್ಟ ಗೀತೆಗಳನ್ನು, ರೈತರಿಗೋಸ್ಕರ ಇವತ್ತು ದಿನ ಆಗಿರೋದ್ರಿಂದ ನಾವು ಮತ್ತು ನಮ್ಮ ತಂಡದವರು ವಿಶೇಷವಾಗಿ ಗೀತೆಗಳನ್ನು ಅಳವಡಿಸ್ಕೊಂಡಿದ್ದೀವಿ. ರೈತ ಗೀತೆಗಳು, ನಾಡಗೀತೆಗಳು ಹಾಗೂ ದೇಶಭಕ್ತಿ ಗೀತೆಗಳು ಮತ್ತು ಒಂದಿಷ್ಟು ಕನ್ನಡ ಚಲನಚಿತ್ರ ಗೀತೆಗಳನ್ನ ಇವತ್ತು ನಾವು ನಮ್ಮ ತಂಡದೊಂದಿಗೆ ನಾವು ಹಾಡ್ತಿದ್ದೀವಿ. ಮಹೇಶ್ ಪ್ರಿಯದರ್ಶನ್, ಉದಯ್ ಅಂಕೋಲ, ಸೃಷ್ಟಿ ಉಮೇಶ್, ರಾಜ್ ಕಿರಣ್, ರವಿಕಿರಣ್ ಹಾಗೂ ಸೃಷ್ಟಿ ಶ್ರೀನಿವಾಸ್, ಇದು ನಮ್ಮ ತಂಡ.
ಸಚಿವರಾದಂತಹ RB Timmapur ಅವರ ಸುಪುತ್ರ, ಜೊತೆಗೆ ಮುಧೋಳದ ಯುವ ಕಾಂಗ್ರೆಸ್ ನಾಯಕ ವಿನಯ್ ತಿಮ್ಮಾಪುರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನವನ್ನು ಮಾಡೋಣ. ಸರಿ, ಮುಗುಳುಕೋಡದ ಈ ಒಂದು ಬೃಹತ್ ಕಾರ್ಯಕ್ರಮದ ಬಗ್ಗೆ ತಾವು ಹೇಳೋದು.
ಇವತ್ತು ಬಹಳ ಖುಷಿಯ ಸಂಗತಿ, ಅನೇಕ ಕಲಾವಿದರು ಇವತ್ತು ಬಹುಶಃ ಎಲ್ಲರೂ ಬೆಂಗಳೂರಿಂದ ಬೆಳಿಗ್ಗೆ ಬಂದು ಇವತ್ತು ಮುಗಳಖೋಡ ಗ್ರಾಮದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲು ತಾವೆಲ್ಲರೂ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ನಾನು ಸ್ವಾಗತ ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ತಿಮ್ಮಾಪುರ ಸಾಹೇಬರು ಇರ್ತಾರೆ. ಒಟ್ಟಿನಲ್ಲಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ I wish you all very best and ಕಾರ್ಯಕ್ರಮ ಯಶಸ್ವಿಯಾಗಲಿ. Thank you.
ಇದಿಷ್ಟು ಗಾಯಕರು ಮತ್ತು ಯುವ ನಾಯಕ ವಿನಯ್ ತಿಮ್ಮಾಪುರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಅವಿನಾಶ್ ಜೊತೆ Mahantesh Hiremath, Run TV news, Mudhol.
ನಿಮ್ಮ ಮನೆ ಮತ್ತು ಕಚೇರಿಗಳು ಲಕಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, ಕಾಡರಕೊಪ್ಪ road, Lokapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.